ನಮಸ್ಕಾರ ಮಾನ್ಯ ವೀಕ್ಷಕರೇ, ನಾನು ಸೈಯದ್. ಇವತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಕಲಾಪಗಳ ನೇರ ಪ್ರಸಾರವನ್ನು ನಿಷೇಧ ಮಾಡಿದಂಥ ಕರಾಳ ಕಾನೂನು, ವಿಧಾನಸಭಾ ಅಧ್ಯಕ್ಷರ ಕರಾಳ ಕಾನೂನು ಇದು. ಇದು ಮಹಾ ತಪ್ಪು ಮತ್ತು ಖಂಡನೀಯ. ಇದಕ್ಕೆ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಮಾಧ್ಯಮದವರು ದೇಶದ ನಾಲ್ಕನೆಯ ಅಂಗ. ಈ ಪತ್ರಿಕಾರಂಗವನ್ನು ಹತ್ತಿಕ್ಕುವ ಪ್ರಯತ್ನ ನಮ್ಮ ವಿಧಾನಸಭಾ ಅಧ್ಯಕ್ಷರು ಈ ನಿರ್ಣಯ ತೆಗೆದುಕೊಂಡಿದ್ದಾರೆ. ಈ ನಿಷೇಧ ಹೇರಿದ್ದು ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ಕೊನೆಗಾಣಿಸುವ ವಿಚಾರ ಇವ್ರದ್ದು. ಯಾಕಂದರೆ ಇವರು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಿನಲ್ಲಿ ಸಚಿವರು ಮತ್ತು ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ನಮ್ಮ ರಾಜ್ಯದ ಆಗು ಹೋಗುಗಳ ಕುಂದುಕೊರತೆಗಳ ಬಗ್ಗೆ ಚರ್ಚಿಸೋದನ್ನು ಬಿಟ್ಟು ಅಲ್ಲಿ ಆರಾಮಾಗಿ ಕೂತ್ಕೊಳ್ಳೋದು, ಆಕಳಿಸೋದು, ನಿದ್ದೆ ಮಾಡೋದು, ಅಶ್ಲೀಲ ಚಿತ್ರಗಳನ್ನು ನೋಡುವುದು, ಗುಟ್ಕಾಗಳನ್ನು ತಿನ್ನುವುದು, ಎಂಥ ವಿಪರ್ಯಾಸದ ಸಂಗತಿ. ಇವೆಲ್ಲ ಸಂಗತಿಗಳನ್ನ ದೃಶ್ಯ ಮಾಧ್ಯಮದವರು, ಖಾಸಗಿ ಚಾನಲ್ದವರು ನೇರ ಪ್ರಸಾರ ಮಾಡ್ತಾರೆ. ನಮ್ಮದೆಲ್ಲ ಇಲ್ಲಿ ಅವಮಾನ ಆಗ್ತಾ ಇದೆ ಅಂತ ಅವರ ಪ್ರತಿರೋಧದಿಂದ ಇವತ್ತು ವಿಧಾನಸಭಾ ಅಧ್ಯಕ್ಷರು ಅದನ್ನು ನಿಷೇಧ ಮಾಡಿದ್ದಾರೆ. ಅದು ಮಹಾಖಂಡನೀಯ. ಯಾಕಂದರೆ ಹಲವಾರು ವರ್ಷಗಳಿಂದ ಈ ದೃಶ್ಯ ಮಾಧ್ಯಮದವ್ರನ್ನ ಯಾರೂ ನಿಷೇಧ ಮಾಡಿಲ್ಲ. ತಮ್ಮ ಕಾರ್ಯಕಲಾಪಗಳನ್ನು ಸಾರ್ವಜನಿಕರು ಪ್ರತಿ ಗ್ರಾಮ ಹಳ್ಳಿಗಳಿಗೆ ಮುಟ್ಟುವಂಥ ಕೆಲಸ ಇವತ್ತು ದೃಶ್ಯ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಇವರು ಮಾಡುತ್ತಿರುವ ಕೆಲಸ ಶ್ಲಾಘನೀಯ. ಯಾಕಂದರೆ ಹೇಳಿ, ನಮ್ಮ ಪ್ರತಿನಿಧಿ ಅಲ್ಲಿ ಏನು ಮಾಡ್ತಾನೆ ಅನ್ನೋದು ನಾವು ನೇರವಾಗಿ ನೋಡ್ಬೋದು. ಇವತ್ತು ಮೌರ್ಯ ಸರ್ಕಲ್ದಲ್ಲಿ ನಮ್ಮ ಪತ್ರಿಕಾಕರ್ತರು, ದೃಶ್ಯ ಮಾಧ್ಯಮದವರು ಭಾಳ ಚೆನ್ನಾಗಿ ಪ್ರತಿಭಟನೆ ಮಾಡ್ತಾಯಿದ್ರು. ಅದರಲ್ಲಿ HD Kumaraswamy ಅವರು ಬಂದು ಕೈ ಜೋಡಿಸಿದರು. ಈಗ ನೋಡಿ, ನನ್ನ ಹತ್ರನೂ ಇದೆ. ಈಗ ನಾನು ಈ ಪತ್ರಿಕಾ ರಂಗದಲ್ಲಿ ಕಳೆದ ಗುಂಡೂರಾವ್ ಅವರ ಸರ್ಕಾರ ಇದ್ದಾಗ, ನೋಡಿ, ಗುಂಡೂರಾವ್ ಸರ್ಕಾರ ಇದ್ದಾಗ ನಾನು ಸದನದಲ್ಲಿದ್ದೆ. ಸದನದಲ್ಲಿ ಇರುವಾಗ ಒಬ್ಬ ಶಾಸಕರು ನನಗೆ ಬಹಳ ಅವಮಾನಕಾರಿಯಾಗಿ ಮಾತನಾಡಿದರು ಅಂತ ಸಭಾ ಅಧ್ಯಕ್ಷರ ಮುಂದೆ ತಮ್ಮ ವಿನಂತಿಯನ್ನು ಹೇಳುವಾಗ, ಆವಾಗ ನಮ್ಮ ಗುಂಡೂರಾವ್ ಅಂದರು, ಮುಖ್ಯಮಂತ್ರಿಯಾಗಿದ್ದರು ಗುಂಡೂರಾವ್ ಅವರು, ಅವಾಗ ನಾನು ಸದನದಲ್ಲಿದ್ದೆ. ಗುಂಡೂರಾವ್ ನೇರವಾಗಿ ಹೇಳ್ತಾರೆ, ಈ ಪತ್ರಿಕಾಕರ್ತರನ್ನು ಅರಬ್ಬಿ ಸಮುದ್ರಕ್ಕೆ ಹಾಕಿಬಿಡಿ ಅಂತ. ಅದು ಸಿಟ್ಟು ಮತ್ತು ಕ್ರೋಧ ಭಾವನೆಯಿಂದ ಹೇಳ್ತಾರೆ. ಆವಾಗ ಪತ್ರಿಕಾ ಮಾಧ್ಯಮದವರು ಪ್ರತಿಭಟಿಸಿ ಹೊರಗಡೆ ಬಂದು ಪತ್ರಕರ್ತರಿಗೆ, ಪತ್ರಿಕಾ ಮೌಲ್ಯಕ್ಕೆ, ಪತ್ರಿಕೋದ್ಯಮಿಗೆ, ಪತ್ರಕರ್ತನಿಗೆ ಅವನಿಗೆ ಅವಮಾನ ಆಯಿತು ಈ ರೀತಿ ಮಾತಾಡೋದಂತ ಈ 2 ತಿಂಗಳು ಪ್ರತಿಭಟನೆ ಮಾಡಿ ಅವರ ಇರುವ ಎಲ್ಲ ಹಗರಣಗಳನ್ನು ತೆಗೆದಾಗ ಸರ್ಕಾರವೇ ಬಿದ್ದು ಹೋಯಿತು. ಪತ್ರಿಕಾ ರಂಗ ಅಷ್ಟೊಂದು ಪ್ರಮುಖವಾದ ಅಂಗ. ಖಡ್ಗ ಭಾಳ ಲೇಖನಿ ಖಡ್ಗ ಇದು. ಇಂಥ ಪತ್ರಿಕಾ ಮಾಧ್ಯಮವನ್ನು ಇವತ್ತು ಕಲಾಪದಲ್ಲಿಯೂ ನಿಷೇಧ ಮಾಡ್ತಾರಂದರೆ ಎಷ್ಟೊಂದು ವಿಷಾದಕರ ಸಂಗತಿ. ಇವತ್ತು ಇದು ಮಾಡಬಾರ್ದು. ಯಾಕಂದರೆ ಇದರಲ್ಲಿ ಇರುವಂಥ ನಮ್ಮ ಪತ್ರಕರ್ತರು ಎಷ್ಟೊಂದು ಇವತ್ತು ದೃಶ್ಯ ಮಾಧ್ಯಮದ ಮುಖಾಂತರ ಎಷ್ಟೊಂದು ಒಳ್ಳೊಳ್ಳೆ ಸುದ್ದಿಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಈ ಎಲ್ಲದಕ್ಕೂ ನಮ್ಮ ಪತ್ರಕರ್ತರು ಕಾರಣೀಭೂತರಾಗಿದ್ದು, ಇದಕ್ಕೆಲ್ಲ ಯಾವ ರೀತಿಯ ಈ ವಿಧಾನಸಭಾ ಅಧ್ಯಕ್ಷರು ಯಾವ ರೀತಿಯ ನಿರ್ಣಯ ತೆಗೆದುಕೊಂಡರು, ಇದು ಮೊದಲು ಮಹಾ ತಪ್ಪು. ಈಗ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ವಿಧಾನಸಭೆಯ ಪ್ರತಿಯೊಂದು ಕಲಾಪದಲ್ಲಿ ನಾನು ಭಾಗವಹಿಸಿದ್ದು ಇದು ನನ್ನ ಗುರುತಿನ ಪತ್ರ. ವಿಧಾನ ಪರಿಷತ್ತಿನಲ್ಲಿಯೂ ಸಹಿತ ನಾನು ಭಾಗವಹಿಸಿದ್ದು, ಈಗಲೂ ಭಾಗವಹಿಸ್ಬೋದು. ಇದು ನನ್ನ ಆದ್ಯ ಕರ್ತವ್ಯ. ಸರ್ಕಾರದಿಂದ ಮಾನ್ಯತೆ ಪಡೆದಂಥ ನನಗೆ ಅಲ್ಲಿ ಅವಕಾಶ ಇರುವಂಥ ಈ ನನ್ನ ಗುರುತಿನ ಪತ್ರಗಳು. ಈಗ ಇಂಥ ಕರಾಳ ಕಾನೂನು ತೆಗೆದರೆ ಪತ್ರಿಕಾಕರ್ತರು, ಪತ್ರಿಕಾ ಮಾಧ್ಯಮದವರು ಯಾವ ರೀತಿ ತಮ್ಮ ಜ್ವಲಂತ ಸಮಸ್ಯೆಗಳಿಗೆ ಮತ್ತು ಇವತ್ತಿನ ಆಗು ಹೋಗುಗಳ ಬಗ್ಗೆ ಅಲ್ಲಿಯ ನೈಜ ಸುದ್ದಿಯನ್ನು ಪ್ರಸಾರ ಮಾಡಲಿಕ್ಕೆ ಎಷ್ಟೊಂದು ನಿಷೇಧ ಹೇರಿದ ಮೇಲೆ ಎಷ್ಟೊಂದು ತೊಂದರೆ ಆಗುತ್ತೆ ಹೇಳಿ ನೋಡೋಣ. ಏನೋ ಒಂದು ಸರ್ಕಾರಿ ಒಂದು ಚಾನಲ್ ಕುಣಿಸ್ಕೊಂಡು ಅದರಿಂದ ನಾವು ಬಿತ್ತರಿಸ್ಬೇಕಂತೆ, ಅದೆಲ್ಲ ಫಿಲ್ಟರ್ ಮಾಡಿ ಕಳ್ಸೋರು ಅವರು. ಇವರು ಆಕರ್ಸೋದು, ತೂಕರ್ಸೋದು, ನಿದ್ರೆ ಮಾಡೋದು, ಇವರ ಅಶ್ಲೀಲ್ತನ, ಇವ್ರು ಮಾಡುವಂಥ ಅಲ್ಲಿ ಮೈಮುರಿತನ ಕೆಲಸ, ಸರ್ಕಾರದ ಕೆಲಸ, ದೇವರ ಕೆಲಸ. ಅದು ದೇವರ ದೇಗುಲ ಇದ್ದಂತೆ ಅಂತ ಸರ್ಕಾರ ಕೆಂಗಲ್ ಹನುಮಂತಯ್ಯವರು ಕೆತ್ತನೆಯ ಕೆಲಸದಲ್ಲಿ ಬರೆದು ಬಿಟ್ಟಿದ್ದಾರೆ, ಫ್ರಂಟ್ ಗೇಟ್ಗೆನೇ ಇದೆ. ಅಂತಿಂಥ ಮಹಾನ್ ಪುರುಷರ ಒಂದು ಸ್ಥಳಕ್ಕೆ ಒಂದು ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದವರಿಗೆ ನಿಷೇಧ ಇರ್ತಾರಂದ್ರೆ ಎಷ್ಟೊಂದು ವಿಪರ್ಯಾಸ. ಇದೊಂದು ಕರಾಳ ಕಾನೂನು. ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ರಂಗವನ್ನು ನಾಶ ಮಾಡಲು ಹೊರಟಿರುವ ಈ ಸರ್ಕಾರ ತಮ್ಮ ಅಹಿತಕರ ಚಟುವಟಿಕೆ ಸಾರ್ವಜನಿಕರಿಗೆ ಗೊತ್ತಾಗಬಾರದು ಅಂತ ತಿಳಿದು ಈ ಕಾನೂನು ಮಾಡಿದ್ದು ಅಪರಾಧ. ತಕ್ಷಣ ಹಿಂಪಡೆಯಬೇಕು. ಇವರು ಸದನದಲ್ಲಿ ತೂಕಡಿಸುವುದು, ಆಕಳಿಸುವುದು, ನಿದ್ದೆ ಮಾಡುವುದು, ಅಸಹ್ಯಕರ ಶೈಲಿಯಲ್ಲಿ ಸದನದ ಮಾನ ಹರಾಜು ಮಾಡುವುದು, ಮೊಬೈಲ್ನಲ್ಲಿ ಅಸಹ್ಯ ಚಿತ್ರ ನೋಡುವುದು, ಗುಟ್ಕಾ ತಿನ್ನುವುದು, ಇಂಥ ಘಟನೆಗಳು ಜನತೆಗೆ ದೃಶ್ಯ ಮಾಧ್ಯಮದ ಮುಖಾಂತರ ಎಲ್ಲರೂ ನೋಡುತ್ತಿದ್ದರು. ತಾವು ಮಾಡಿದ ಮಾನ ಹರಾಜು ಕೃತ್ಯಗಳು ಕಾಣಬಾರದೆಂದು ತಿಳಿದು ಇಂದು ದೃಶ್ಯ ಮಾಧ್ಯಮದ ಪತ್ರಕರ್ತರಿಗೆ ಗೇಟ್ ಪಾಸ್ ನೀಡಿದ್ದು ಇದೊಂದು ಕರಾಳ ಕಾನೂನು. ನೋಡಿ, ಇಂಥದ್ದೊಂದು ಕಾನೂನು ಮಾಡಿದ್ದು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ಸಭಾಧ್ಯಕ್ಷರು ನೀವು, ನಿಮಗೆ ಬಹಳ ಘನತೆ ಗೌರವದಿಂದ ಎಲ್ಲರೂ ನಿಮ್ಮನ್ನು ಗೌರವಿಸ್ತಾರೆ. ಆದರೆ ನೀವು ಈ ಕರಾಳ ಕಾನೂನು ಮಾಡುವುದಕ್ಕಿಂತ ಮುಂಚಿತ ಪತ್ರಿಕಾ ಮಾಧ್ಯಮದ ಜೊತೆ ಒಂದು ಚರ್ಚೆ ಆದರೂ ಮಾಡಬೇಕಾಗಿತ್ತು. ಏನು ದುಷ್ಪರಿಣಾಮ ಆಗ್ತಾ ಇದೆ, ಏನು ಒಳ್ಳೆಯ ಪರಿಣಾಮ ಆಗ್ತಾ ಇದೆ ದೃಶ್ಯ ಮಾಧ್ಯಮದಿಂದ. ನಮ್ಮ ಸಹೋದ್ಯೋಗಿಗಳಾದ ನಮ್ಮ ಜೊತೆ ಎಲ್ಲ ಹಳೆ ತಲೆಮಾರಿನವರು ಇವತ್ತು ಮೌರ್ಯ ಸರ್ಕಲ್ ಬೆಂಗಳೂರಲ್ಲಿ ಎಲ್ಲರೂ ಪ್ರತಿಭಟನೆ ಮಾಡಿದರು. ಅದರಲ್ಲಿ ಪ್ರಮುಖರಾದ ನಮ್ಮ HR Ranganath, ಆಮೇಲೆ ನಮ್ಮ GM Kumar, Sadashiv Shenoy, Ajit Hanamakkanavar, Siddaraja, Subhash Hugar, Shivanand Tagadur, RB Vittalmurthy, Siddu Kaloji, Ishwar Daidota, Ranganath Bharadwaja, ಇವರೆಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದರು. ಸರ್ಕಾರದ ಕಿವಿಗೆ ಇದು ಮುಟ್ಟಬೇಕು, ತಕ್ಷಣ ಇದನ್ನು ನಿಷೇಧನ ತೆಗೆದು ಹಾಕಬೇಕು. ಇದಕ್ಕೆ ಮುಂಬೈ ಪ್ರೆಸ್ ಕ್ಲಬ್ಬು ಮತ್ತು ಬೆಂಗಳೂರು ಪ್ರೆಸ್ ಕ್ಲಬ್ನವರು ಎಲ್ಲರೂ, ಮುದ್ರಣ ಮಾಧ್ಯಮದವರು ಸಹಿತ ಇದರ ಜೊತೆ ಕೈ ಜೋಡಿಸಿ, ದೃಶ್ಯ ಮಾಧ್ಯಮರು ಎಲ್ಲರೂ ಒಕ್ಕಟ್ಟಾಗಿ ಇವತ್ತು ಪತ್ರಿಕಾ ಮೌಲ್ಯವನ್ನು ಕಾಪಾಡುಗೋಸ್ಕರ ಒಂದು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಇದು ನಿಜಕ್ಕೂ ವಿಷಾದಕರ ಸಂಗತಿ. ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಇವತ್ತು ನಾನು ವಿಧಾನಸಭಾ ಅಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಸರ್ವ ಸದಸ್ಯರಿಗೆ ವಿನಂತಿ ಮಾಡಿ ಹೇಳ್ತೇನೆ, ಇದು ನಿಮ್ಮ ಕಿವಿಗೆ ಮುಟ್ಟಬೇಕು. ಆದಷ್ಟು ಜನನೂ ಸಹಿತ, ವೀಕ್ಷಕರು ಸಹಿತ, ನಮ್ಮ ಬೆಂಬಲಿಗರು ಸಹಿತ ಇದನ್ನು ಅವರಿಗೆ ಕಿವಿ ಮುಟ್ಟುವ ಹಾಗೆ ಶೇರ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಅವರಿಗೆ ಮುಟ್ಟಬೇಕು. ಈ ಕರಾಳ ಕಾನೂನನ್ನು ತಕ್ಷಣ ತೆಗೆಯಬೇಕು. ತೆಗೆದು ಹಾಕಿದ ಮೇಲೆ ಅಲ್ಲಿರುವಂಥ ಸದನದ ಕಲಾಪವನ್ನು ನಿಮಗೆ ನೇರವಾಗಿ ಬಿತ್ತರಿಸುವಂಥ ದೃಶ್ಯ ಮಾಧ್ಯಮದ ಕೆಲಸಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ನಮ್ಮ ಈ ಹೋರಾಟಕ್ಕೆ ಅಂತ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಮಸ್ಕಾರ.